Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ಬಳಿ ನೀವು ಬಂದಿರುವುದೇ ನಿಮ್ಮ ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ. ನೀವೀಗ ನಿಮ್ಮ ನಡತೆಯನ್ನು ದೈವಿ ನಡತೆಯನ್ನಾಗಿ ಮಾಡಿಕೊಳ್ಳಬೇಕು. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ಕಣ್ಣನ್ನು ಮುಚ್ಚಿಕೊಂಡು ಇಲ್ಲಿ ಕುಳಿತುಕೊಳ್ಳಬೇಡಿ ಎಂದು ಏಕೆ ಹೇಳುತ್ತಾರೆ? ಉತ್ತರ, ಏಕೆಂದರೆ ದೃಷ್ಟಿಯಿಂದ ನಿಮ್ಮನ್ನು ಪರಿವರ್ತನೆ ಮಾಡುವಂತಹ ಪರಮಾತ್ಮ ತಂದೆ ನಿಮ್ಮ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ಒಂದು ವೇಳೆ ನೀವು ಕಣ್ಣನ್ನು ಮುಚ್ಚಿಕೊಂಡು ಕುಳಿತಿದ್ದರೆ ನೀವು ದೃಷ್ಟಿಯ ಮೂಲಕ ಹೇಗೆ ಪರಿವರ್ತನೆ ಆಗುತ್ತೀರಾ? ನೀವು ಪರಮಾತ್ಮ ತಂದೆಯ ದೃಷ್ಟಿಯನ್ನು ಹೇಗೆ ಪ್ರಾಪ್ತಿ ಮಾಡಿಕೊಂಡು ಪರಿವರ್ತನೆ ಆಗಲು ಸಾಧ್ಯ ಆಗುತ್ತದೆ? ಶಾಲೆಯಲ್ಲಿ ಎಂದು ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುವುದಿಲ್ಲ. ನೀವು ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಂಡರೆ ನಿಮಗೆ ಸುಸ್ತಾಗುತ್ತದೆ, ಅಂದರೆ ನಿದ್ದೆ ಬರುತ್ತದೆ. ಈಗ ಮಕ್ಕಳಾದ ನೀವು ಶಾಲೆಯಲ್ಲಿ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಈ ಶಿಕ್ಷಣವೇ ನಿಮ್ಮ ಸಂಪಾದನೆಗೆ ಆಧಾರ ಆಗಿದೆ. ಈ ಶಾಲೆಯಲ್ಲಿ ನಿಮಗೆ ಲಕ್ಷದಷ್ಟು ಪದುಮದಷ್ಟು ಸಂಪಾದನೆ ಆಗುತ್ತಿದೆ. ಸಂಪಾದನೆಯ ಸಮಯದಲ್ಲಿ ಎಂದು ಸುಸ್ತಾಗಲು ಸಾಧ್ಯ ಇಲ್ಲ. ಸಂಪಾದನೆಯ ಸಮಯದಲ್ಲಿ ಎಂದು ಆಕಳಿಸಲು ಸಾಧ್ಯ ಇಲ್ಲ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಿದ್ದಾರೆ. ಈಗ ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಆತ್ಮಿಕ ತಂದೆ ಪರಮಧಾಮದಿಂದ ಬಂದು ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಯಾವ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ? ಪರಮಾತ್ಮ ತಂದೆಯ ಜೊತೆಗೆ ಹೇಗೆ ಯೋಗವನ್ನು ಜೋಡಣೆ ಮಾಡಬೇಕು ಅನ್ನುವುದನ್ನು ಇಲ್ಲಿ ಪರಮಾತ್ಮ ತಂದೆ ಕಲಿಸುತ್ತಾರೆ. ಇದಕ್ಕೆ ನೆನಪಿನ ಯಾತ್ರೆ ಎಂದು ಕರೆಯಲಾಗಿದೆ. ಪರಮಾತ್ಮ ತಂದೆಯ ಜೊತೆಗೆ ಆತ್ಮರಾದ ನಾವು ಹೇಗೆ ಯೋಗವನ್ನು ಜೋಡಣೆ ಮಾಡಬೇಕು ಅನ್ನುವುದನ್ನು ಪರಮಾತ್ಮ ತಂದೆ ಕಲಿಸುತ್ತಾರೆ. ಇದಕ್ಕೆ ನೆನಪಿನ ಯಾತ್ರೆ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಮಧುರ ಆತ್ಮಿಕ ಮಕ್ಕಳಾದ ನೀವು ಪವಿತ್ರರಾಗಿ ಪವಿತ್ರ ಶಾಂತಿಧಾಮಕ್ಕೆ ಹೋಗಿ ತಲುಪುತ್ತೀರಾ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ಪ್ರಿಯತಮ ಆದಂತಹ ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ. ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪದ ಹೊರೆ ಏನಿದೆ ಆ ಪಾಪದ ಹೊರೆ ಭಸ್ಮ ಆಗುತ್ತದೆ. ಆದ್ದರಿಂದ ಈ ಯೋಗಕ್ಕೆ ಯೋಗದ ಅಗ್ನಿ ಎಂದು ಕರೆಯಲಾಗುತ್ತದೆ. ಇದು ಭಾರತದ ಪ್ರಾಚೀನ ರಾಜಯೋಗ ಆಗಿದೆ. ಪರಮಾತ್ಮ ತಂದೆ ಪ್ರತಿ ಐದು ಸಾವಿರ ವರ್ಷದ ನಂತರ ಬಂದು ಈ ಯೋಗವನ್ನು ಕಲಿಸುತ್ತಾರೆ. ಬೇಹದ್ದಿನ ತಂದೆ ಭಾರತದಲ್ಲೇ ಬಂದು ಯೋಗವನ್ನು ಕಲಿಸುತ್ತಾರೆ. ಬೇಹದ್ದಿನ ತಂದೆ ಬ್ರಹ್ಮನ ಸಾಧಾರಣ ತನುವಿನಲ್ಲಿ ಬಂದು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಈ ನೆನಪಿನ ಮೂಲಕ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ನಾಶ ಆಗುತ್ತದೆ. ಏಕೆಂದರೆ ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ.
ಮತ್ತು ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ನಿಮ್ಮ ಆತ್ಮದ ಬ್ಯಾಟರಿ ಈಗ ತಮೋ ಪ್ರಧಾನ ಆಗಿದೆ. ಯಾರು ಮೊದಲು ಸತೋ ಪ್ರಧಾನ ಆಗಿದ್ದರೋ ಅವರನ್ನು ಪುನಃ ಈಗ ಹೇಗೆ ಸತೋ ಪ್ರಧಾನರನ್ನಾಗಿ ಮಾಡುವುದು? ನೀವು ಸತೋ ಪ್ರಧಾನ ಆದರೆ ಮಾತ್ರ ಸತೋ ಪ್ರಧಾನ ಜಗತ್ತಿಗೆ ಹೋಗಲು ಸಾಧ್ಯ. ಅಥವಾ ನಾವು ಸತೋ ಪ್ರಧಾನ ಆದಾಗ ನಮ್ಮ ಮನೆಯಾದ ಶಾಂತಿಧಾಮಕ್ಕೆ ಹೋಗಲು ಸಾಧ್ಯ. ಮಕ್ಕಳಾದ ನೀವು ಈ ಜ್ಞಾನದ ಮಾತನ್ನು ಬಹಳ ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಪ್ರತಿದಿನ ಇದೇ ಜ್ಞಾನದ ಡೋಸನ್ನು ಕೊಡುತ್ತಾರೆ. ನೆನಪಿನ ಯಾತ್ರೆಯಲ್ಲಿ ಕುಳಿತರು ನಿಂತರು ನೀವು ಸ್ಥಿತ ಆಗಬೇಕು. ನೀವು ಕುಳಿತರು ನಿಂತರು ತಿರುಗಾಡುತ್ತಿದ್ದರು ಓಡಾಡುತ್ತಿದ್ದರು ನೆನಪಿನ ಯಾತ್ರೆಯನ್ನು ಮಾಡಬಹುದು. ಎಷ್ಟು ಸಾಧ್ಯವೋ ಅಷ್ಟು ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಕಮಲ ಪುಷ್ಪದ ಸಮಾನ ಪವಿತ್ರರಾಗಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಜೊತೆ ಜೊತೆಗೆ ದೈವಿ ಗುಣವನ್ನೂ ಕೂಡ ಧಾರಣೆ ಮಾಡಿಕೊಳ್ಳಬೇಕು. ಏಕೆಂದರೆ ಜಗತ್ತಿನವರ ಗುಣ ಅಸುರಿ ಗುಣ ಆಗಿದೆ. ಈ ಜಗತ್ತಿನಲ್ಲಿ ಇರುವಂತವರು ಅಸುರಿ ಗುಣ ಉಳ್ಳವರಾಗಿದ್ದಾರೆ. ನೀವೀಗ ಪರಮಾತ್ಮ ತಂದೆಯ ಬಳಿ ಬಂದಿರುವುದೇ ನಿಮ್ಮ ನಡತೆಯನ್ನು ದೈವಿ ನಡತೆಯನ್ನಾಗಿ ಮಾಡಿಕೊಳ್ಳಲು. ಈ ಲಕ್ಷ್ಮೀನಾರಾಯಣರ ನಡತೆ ಬಹಳಷ್ಟು ಮಧುರ ಆಗಿತ್ತು. ಅಂದರೆ ಲಕ್ಷ್ಮೀನಾರಾಯಣರ ಗುಣಗಳು ಬಹಳಷ್ಟು ಮಧುರ ಆಗಿತ್ತು. ಆದ್ದರಿಂದ ಭಕ್ತಿ ಮಾರ್ಗದಲ್ಲಿ ಲಕ್ಷ್ಮೀನಾರಾಯಣರ ಮಹಿಮೆಯನ್ನು ಮಾಡಲಾಗಿದೆ. ಭಕ್ತಿ ಮಾರ್ಗ ಯಾವಾಗ ಪ್ರಾರಂಭ ಆಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಭಕ್ತಿ ಯಾವಾಗ ಪ್ರಾರಂಭ ಆಗುತ್ತದೆ ಅನ್ನುವುದನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ ಮತ್ತು ರಾವಣ ರಾಜ್ಯ ಯಾವಾಗ ಪ್ರಾರಂಭ ಆಯಿತು ಅನ್ನುವುದನ್ನು ಕೂಡ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಈಗ ಮಕ್ಕಳ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಧಾರಣೆ ಆಗಬೇಕು. ಈಗ ಮಕ್ಕಳಾದ ನೀವು ಸಂಪೂರ್ಣ ಜ್ಞಾನವನ್ನು ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಏಕೆಂದರೆ ನಮಗೆ ಗೊತ್ತಿದೆ, ಜ್ಞಾನದ ಸಾಗರ ಆದಂತಹ ಆತ್ಮಿಕ ತಂದೆಗೆ ನಾವು ಮಕ್ಕಳಾಗಿದ್ದೇವೆ. ಈಗ ಆತ್ಮಿಕ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಸಾಧಾರಣ ತಂದೆಯಲ್ಲ, ಪರಮಾತ್ಮ ತಂದೆ ಆತ್ಮಿಕ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಬಂದಿದ್ದಾರೆ. ಪರಮಾತ್ಮ ತಂದೆಯ ನಿವಾಸ ಸ್ಥಾನ ಸದಾ ಬ್ರಹ್ಮಲೋಕ ಆಗಿದೆ. ಪರಮಾತ್ಮ ತಂದೆ ಸದಾ ಬ್ರಹ್ಮಲೋಕದಲ್ಲೇ ನಿವಾಸವನ್ನು ಮಾಡುತ್ತಾರೆ. ಇನ್ನು ಎಲ್ಲರ ಶಾರೀರಿಕ ತಂದೆ ಅಂದರೆ ಲೌಕಿಕ ತಂದೆ ಈ ಸಾಕಾರ ಜಗತ್ತಿನಲ್ಲೇ ಇದ್ದಾರೆ. ಆತ್ಮರಾದ ನಮಗೆ ಪರಂಪಿತಾ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ ಅನ್ನುವ ಮಾತಿನ ನಿಶ್ಚಯ ನಿಮ್ಮ ಬುದ್ಧಿಯಲ್ಲಿ ಚೆನ್ನಾಗಿ ಧಾರಣೆ ಆಗಬೇಕು. ಭಕ್ತಿ ಮಾರ್ಗದಲ್ಲಿ ಲೌಕಿಕ ತಂದೆ ಇದ್ದರೂ ಕೂಡ ಪರಂಪಿತಾ ಪರಮಾತ್ಮ ತಂದೆಯನ್ನು ಎಲ್ಲರೂ ಕರೆಯುತ್ತಾರೆ. ಪರಮಾತ್ಮ ತಂದೆಯ ಒಂದೇ ಒಂದು ಹೆಸರು ಅಂದರೆ ಶಿವ ಆಗಿದೆ. ಪರಮಾತ್ಮ ತಂದೆಯ ಯಥಾರ್ಥವಾದ ಒಂದೇ ಹೆಸರು ಶಿವ ಆಗಿದೆ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನನಗೆ ಕೇವಲ ಶಿವ ಅನ್ನುವ ಒಂದೇ ಹೆಸರಿದೆ. ಬಲೆ ಅನೇಕ ಹೆಸರನ್ನು ಇಟ್ಟು ಅನೇಕ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ, ಆದರೆ ಅದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಪರಮಾತ್ಮ ತಂದೆಯ ಯಥಾರ್ಥವಾದ ಒಂದೇ ಒಂದು ಹೆಸರು ಅಂದರೆ ಶಿವ ಆಗಿದೆ. ಈಗ ಮಕ್ಕಳಿಗೆ ಆತ್ಮ ಎಂದು ಕರೆಯಲಾಗುತ್ತದೆ.
ನಿಮಗೆ ಸಾಲಿಗ್ರಾಮ ಎಂದು ಕರೆದರೂ ಪರವಾಗಿಲ್ಲ, ಏಕೆಂದರೆ ಲೆಕ್ಕ ಇಲ್ಲದಷ್ಟು ಸಾಲಿಗ್ರಾಮಗಳಿದೆ. ಶಿವತಂದೆ ಒಬ್ಬರೇ ಆಗಿದ್ದಾರೆ. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಉಳಿದವರೆಲ್ಲ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದಾರೆ. ಇದಕ್ಕಿಂತ ಮೊದಲು ನಾವೆಲ್ಲರೂ ಹದ್ದಿನ ತಂದೆಗೆ ಮಕ್ಕಳಾಗಿದ್ದೆವು. ಹದ್ದಿನ ತಂದೆಯ ಬಳಿ ನಾವೆಲ್ಲರೂ ನಿವಾಸವನ್ನು ಮಾಡುತ್ತಿದ್ದೆವು. ಮೊದಲು ನಮಗೆ ಈ ಜ್ಞಾನ ಗೊತ್ತಿರಲಿಲ್ಲ. ಇನ್ನು ಅನೇಕ ಪ್ರಕಾರದ ಭಕ್ತಿಯನ್ನು ಮಾಡುತ್ತಿದ್ದೆವು. ಅರ್ಧ ಕಲ್ಪದಿಂದ ನಾವು ಭಕ್ತಿಯನ್ನು ಮಾಡಿದ್ದೇವೆ. ದ್ವಾಪರ ಯುಗದಿಂದ ಹಿಡಿದು ಭಕ್ತಿ ಮಾರ್ಗ ಪ್ರಾರಂಭ ಆಗುತ್ತದೆ. ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆ. ಇದು ಬಹಳ ಸಹಜವಾದ ಜ್ಞಾನದ ಮಾತಾಗಿದೆ. ಆದರೆ ಇಂತಹ ಸಹಜವಾದ ಜ್ಞಾನದ ಮಾತನ್ನು ಕೆಲವರು ಬಹಳ ಕಷ್ಟಪಟ್ಟಾಗ ಮಾತ್ರ ಅರ್ಥ ಮಾಡಿಕೊಳ್ಳುತ್ತಾರೆ. ರಾವಣ ರಾಜ್ಯ ಯಾವಾಗ ಪ್ರಾರಂಭ ಆಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ಮಧುರ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆಯ ಬಳಿ ಎಷ್ಟೆಲ್ಲಾ ಜ್ಞಾನ ಇದೆಯೋ, ಎಷ್ಟೆಲ್ಲಾ ಪ್ರಾಪ್ತಿ ಇದೆಯೋ, ಪರಮಾತ್ಮ ತಂದೆ ಬಂದು ಆ ಎಲ್ಲಾ ಪ್ರಾಪ್ತಿಯನ್ನು ಮಕ್ಕಳಿಗೆ ನೀಡುತ್ತಾರೆ. ಶಾಸ್ತ್ರ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ಜ್ಞಾನ, ಭಕ್ತಿ, ನಂತರ ಪುನಃ ವೈರಾಗ್ಯ ಎಂದು. ಮುಖ್ಯವಾದ ಮೂರು ಶಬ್ದವನ್ನು ಹೇಳುತ್ತೇವೆ, ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಎಂದು. ಸನ್ಯಾಸಿಗಳಿಗೂ ಕೂಡ ಗೊತ್ತಿದೆ ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಎಂದು. ಆದರೆ ಸನ್ಯಾಸಿಗಳ ವೈರಾಗ್ಯ ಹದ್ದಿನ ವೈರಾಗ್ಯ ಆಗಿದೆ. ಸನ್ಯಾಸಿಗಳು ಬೇಹದ್ದಿನ ವೈರಾಗ್ಯದ ಬಗ್ಗೆ ಯಾರಿಗೂ ಶಿಕ್ಷಣವನ್ನು ಕಲಿಸಲು ಸಾಧ್ಯ ಇಲ್ಲ. ಎರಡು ಪ್ರಕಾರದ ವೈರಾಗ್ಯ ಇದೆ. ಒಂದನೇ ಪ್ರಕಾರದ ವೈರಾಗ್ಯ ಹದ್ದಿನ ವೈರಾಗ್ಯ ಆಗಿದೆ. ಎರಡನೇ ಪ್ರಕಾರದ ವೈರಾಗ್ಯ ಬೇಹದ್ದಿನ ವೈರಾಗ್ಯ ಆಗಿದೆ. ಹದ್ದಿನ ವೈರಾಗ್ಯ ಹಠಯೋಗಿ ಸನ್ಯಾಸಿಗಳ ವೈರಾಗ್ಯ ಆಗಿದೆ. ಇಲ್ಲಿ ನಿಮ್ಮ ವೈರಾಗ್ಯ ಬೇಹದ್ದಿನ ವೈರಾಗ್ಯ ಆಗಿದೆ. ನಿಮ್ಮ ಯೋಗ ರಾಜಯೋಗ ಆಗಿದೆ. ಸನ್ಯಾಸಿಗಳದ್ದು ಹಠಯೋಗ ಆಗಿದೆ. ಆ ಸನ್ಯಾಸಿಗಳು ಮನೆಯನ್ನು ಬಿಟ್ಟು, ವ್ಯವಹಾರವನ್ನು ಬಿಟ್ಟು ಕಾಡಿಗೆ ಹೋಗುತ್ತಾರೆ. ಆದ್ದರಿಂದ ಅವರಿಗೆ ಸನ್ಯಾಸಿ ಅನ್ನುವ ಹೆಸರು ಪ್ರಾಪ್ತಿಯಾಗಿದೆ. ಹಠಯೋಗಿಗಳು ಮನೆಯನ್ನು ತ್ಯಾಗ ಮಾಡುತ್ತಾರೆ, ಉದ್ಯೋಗ ವ್ಯವಹಾರವನ್ನು ತ್ಯಾಗ ಮಾಡುತ್ತಾರೆ. ಪವಿತ್ರರಾಗಿ ಇರುವುದಕ್ಕೋಸ್ಕರ ಹಠಯೋಗಿಗಳು ಮನೆಯನ್ನು ಬಿಟ್ಟು ಕಾಡಿಗೆ ಹೋಗುತ್ತಾರೆ. ಆ ರೀತಿ ಪವಿತ್ರರಾಗುವುದು ಕೂಡ ಒಳ್ಳೆಯದೇ ಆಗಿದೆ. ಸನ್ಯಾಸವನ್ನು ಸ್ವೀಕಾರ ಮಾಡಿ ಪವಿತ್ರರಾಗುವುದು ಕೂಡ ಒಳ್ಳೆಯದೇ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಾರತ ದೇಶ ಬಹಳಷ್ಟು ಪವಿತ್ರ ದೇಶ ಆಗಿತ್ತು. ಭಾರತದಂತಹ ಪವಿತ್ರ ದೇಶ ಬೇರೆ ಯಾವ ದೇಶವೂ ಆಗಲು ಸಾಧ್ಯ ಇಲ್ಲ. ಬೇರೆ ಯಾವ ದೇಶವೂ ಭಾರತದಷ್ಟು ಪವಿತ್ರ ದೇಶ ಆಗಲು ಸಾಧ್ಯ ಇಲ್ಲ. ಭಾರತಕ್ಕೆ ಬಹಳ ಶ್ರೇಷ್ಠ ಮಹಿಮೆ ಇದೆ. ಭಾರತಕ್ಕೆ ಎಷ್ಟು ಶ್ರೇಷ್ಠ ಮಹಿಮೆ ಇದೆ ಅನ್ನುವುದು ಭಾರತದ ನಿವಾಸಿಗಳಿಗೆ ಸ್ವಯಂ ಗೊತ್ತಿಲ್ಲ. ಪರಮಾತ್ಮ ತಂದೆಯನ್ನು ಮರೆತಿರುವ ಕಾರಣ ಎಲ್ಲಾ ಮಾತನ್ನು ಮರೆತು ಬಿಟ್ಟಿದ್ದಾರೆ. ಅಂದರೆ ನಾಸ್ತಿಕರಾಗಿದ್ದಾರೆ, ಅನಾಥರಾಗಿದ್ದಾರೆ. ಸತ್ಯಯುಗದಲ್ಲಿ ಎಷ್ಟೊಂದು ಸುಖ ಶಾಂತಿ ಇತ್ತು, ಈಗ ಎಷ್ಟೊಂದು ದುಃಖ ಮತ್ತು ಅಶಾಂತಿ ಇದೆ. ಮೂಲವತನ ಶಾಂತಿಧಾಮ ಆಗಿದೆ. ಶಾಂತಿಧಾಮದಲ್ಲಿ ಆತ್ಮರಾದ ನಾವು ನಿವಾಸವನ್ನು ಮಾಡುತ್ತೇವೆ. ಆತ್ಮರಾದ ನಾವು ನಮ್ಮ ಮನೆಯಿಂದ ಬೇಹದ್ದಿನ ಪಾತ್ರವನ್ನು ಅಭಿನಯ ಮಾಡಲು ಈ ಸಾಕಾರ ಜಗತ್ತಿಗೆ ಬರುತ್ತೇವೆ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈಗ ಬೇಹದ್ದಿನ ತಂದೆ ಬಂದಿದ್ದಾರೆ. ನಮ್ಮನ್ನು ಹೊಸ ಜಗತ್ತಿಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಬೇಹದ್ದಿನ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ಬಂದು ನಮ್ಮನ್ನು ಉತ್ತಮರಿಗಿಂತ ಉತ್ತಮರನ್ನಾಗಿ ಮಾಡುತ್ತಾರೆ.
ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಎಂದು ಕರೆಯಲಾಗುತ್ತದೆ. ಆದರೆ ಆ ಪರಮಾತ್ಮ ತಂದೆ ಯಾರಾಗಿದ್ದಾರೆ, ಯಾರಿಗೆ ಭಗವಂತ ಎಂದು ಕರೆಯಲಾಗುತ್ತದೆ ಅನ್ನುವ ಯಾವ ಮಾತಿನ ಬಗ್ಗೆಯೂ ಜನ ಸ್ವಲ್ಪ ಕೂಡ ಅರ್ಥ ಮಾಡಿಕೊಂಡಿಲ್ಲ. ಒಂದು ದೊಡ್ಡ ಲಿಂಗುವನ್ನು ನಿರ್ಮಾಣ ಮಾಡಿ ಇಟ್ಟಿದ್ದಾರೆ. ಪರಮಾತ್ಮ ತಂದೆ ನಿರಾಕಾರ ರೂಪದಲ್ಲಿದ್ದಾರೆ ಅನ್ನುವುದು ಎಲ್ಲರಿಗೂ ಗೊತ್ತಿದೆ. ಆದರೆ ಆ ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಕೇವಲ ಪರಮಾತ್ಮ ತಂದೆಯ ಪೂಜೆಯನ್ನು ಮಾಡುತ್ತಾರೆ. ಸದಾ ಶಿವ ತಂದೆ ಎಂದು ಹೇಳುತ್ತಾರೆ. ರುದ್ರ ಬಾಬಾ ಅಥವಾ ಬಬುಲ್ನಾಥ್ ಬಾಬಾ ಎಂದು ಎಂದೂ ಹೇಳುವುದಿಲ್ಲ. ನೀವೀಗ ಬರೆಯುತ್ತೀರಾ, ಶಿವತಂದೆಯ ನೆನಪಿದೆಯೇ, ಶಿವತಂದೆ ನೀಡುತ್ತಿರುವ ಆಸ್ತಿಯ ನೆನಪಿದೆಯೇ ಎಂದು. ಶಿವತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಏಕೆಂದರೆ ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಅನ್ನುವ ಶ್ಲೋಗನನ್ನು ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿ ಬರೆದು ಹಾಕಬೇಕು. ಈ ಪತಿತ ಜಗತ್ತಿನಲ್ಲಿ ಪಾವನರು ಒಬ್ಬರೂ ಇರಲು ಸಾಧ್ಯ ಇಲ್ಲ. ಪುನಃ ಪಾವನ ಜಗತ್ತಿನಲ್ಲಿ ಒಬ್ಬರೂ ಕೂಡ ಪತಿತರು ಇರಲು ಸಾಧ್ಯ ಇಲ್ಲ. ಶಾಸ್ತ್ರದಲ್ಲಿ ಎಲ್ಲಾ ಕಡೆ ಪತಿತರು ಅನ್ನುವ ಶಬ್ದವನ್ನು ಬರೆದಿದ್ದಾರೆ. ತ್ರೇತಾಯುಗದಲ್ಲಿ ರಾವಣ ಇದ್ದ ಎಂದು ಹೇಳುತ್ತಾರೆ. ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋದ ಎಂದು ಹೇಳುತ್ತಾರೆ. ಶ್ರೀಕೃಷ್ಣನ ಜೊತೆಗೆ ಕಂಸ, ಜರಾಸಂಧ, ಹಿರಣ್ಯಕಶಿಪು ಮುಂತಾದವರನ್ನು ತೋರಿಸುತ್ತಾರೆ. ಶ್ರೀಕೃಷ್ಣನಿಗೆ ಎಷ್ಟೊಂದು ಕಳಂಕವನ್ನು ಹೊರಿಸಿದ್ದಾರೆ. ಈಗ ಸತ್ಯಯುಗದಲ್ಲಿ ಇಂತಹ ಅಸುರರು ಇರಲು ಸಾಧ್ಯ ಇಲ್ಲ. ಶ್ರೀಕೃಷ್ಣನಿಗೆ ಎಷ್ಟೊಂದು ಅಸತ್ಯ ಕಳಂಕವನ್ನು ಹೊರಿಸಿದ್ದಾರೆ. ಪರಮಾತ್ಮ ತಂದೆಗೂ ಕೂಡ ಕಳಂಕವನ್ನು ಹೊರಿಸಿದ್ದಾರೆ. ದೇವತೆಗಳಿಗೂ ಕೂಡ ಕಳಂಕವನ್ನು ಹೊರಿಸಿದ್ದಾರೆ. ಎಲ್ಲರಿಗೂ ನಿಂದನೆಯನ್ನು ಮಾಡುತ್ತಿರುತ್ತಾರೆ. ಜಗತ್ತಿನ ಜನ ಎಲ್ಲರ ನಿಂದನೆಯನ್ನು ಮಾಡುತ್ತಿರುತ್ತಾರೆ. ಅಂದ ಮೇಲೆ ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ನೆನಪಿನ ಯಾತ್ರೆಯಾಗಿದೆ. ನೆನಪಿನ ಯಾತ್ರೆಯ ಮೂಲಕ ಆತ್ಮವನ್ನು ಪವಿತ್ರ ಮಾಡಿಕೊಳ್ಳಬೇಕು. ಆತ್ಮವನ್ನು ಪವಿತ್ರ ಮಾಡಿಕೊಳ್ಳುವುದಕ್ಕೋಸ್ಕರ ಇಲ್ಲಿ ನೆನಪಿನ ಯಾತ್ರೆ ಇದೆ. ಪಾವನ ಆಗಿ ಪುನಃ ಪಾವನ ಜಗತ್ತಿಗೆ ಹೋಗಬೇಕು. ಪರಮಾತ್ಮ ತಂದೆ ಎಂಬತ್ನಾಲ್ಕು ಜನ್ಮದ ಚಕ್ರದ ಬಗ್ಗೆ ತಿಳಿಸುತ್ತಾರೆ. ಈಗ ಇದು ನಿಮ್ಮ ಅಂತಿಮ ಜನ್ಮ ಆಗಿದೆ. ಈಗ ಪುನಃ ನಾವು ವಾಪಸ್ ಮನೆಗೆ ಹೋಗಬೇಕು. ಈ ಶರೀರ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಎಲ್ಲಾ ಆತ್ಮರು ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಕುಳಿತುಕೊಳ್ಳಿ. ಸ್ವಯಂವನ್ನು ದೇಹ ಎಂದು ತಿಳಿದುಕೊಳ್ಳಬೇಡಿ. ಅನ್ಯ ಸತ್ಸಂಗದಲ್ಲಿ ನೀವು ದೇಹಾಭಿಮಾನಕ್ಕೆ ವಶಾಗಿ ಕುಳಿತಿರುತ್ತೀರಾ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಆತ್ಮ ಅಭಿಮಾನಿಗಳಾಗಿ ಕುಳಿತುಕೊಳ್ಳಿ. ಹೇಗೆ ನನ್ನಲ್ಲಿ ಜ್ಞಾನದ ಸಂಸ್ಕಾರ ಇದೆ, ನಾನು ಜ್ಞಾನದ ಸಾಗರ ಆಗಿದ್ದೇನೆ ಅಂದ ಮೇಲೆ ಮಕ್ಕಳಾದ ನೀವು ಕೂಡ ನನ್ನ ಸಮಾನ ಜ್ಞಾನ ಸ್ವರೂಪರಾಗಬೇಕು. ಬೇಹದ್ದಿನ ತಂದೆ ಮತ್ತು ಹದ್ದಿನ ತಂದೆಯ ಅಂತರವನ್ನೂ ಕೂಡ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಬೇಹದ್ದಿನ ತಂದೆಗೂ ಮತ್ತು ಹದ್ದಿನ ತಂದೆಗೂ ಇರುವಂತಹ ವ್ಯತ್ಯಾಸವನ್ನು ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ. ಬೇಹದ್ದಿನ ತಂದೆ ಕುಳಿತು ನಿಮಗೆ ಸಂಪೂರ್ಣ ಜ್ಞಾನವನ್ನು ತಿಳಿಸುತ್ತಾರೆ. ಮೊದಲು ನಿಮಗೆ ಈ ಜ್ಞಾನದ ಬಗ್ಗೆ ಗೊತ್ತಿರಲಿಲ್ಲ.
ಈಗ ಈ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ, ಈ ಸೃಷ್ಟಿಚಕ್ರದ ಆದಿಯಲ್ಲಿ ಏನಾಗಿತ್ತು, ಮಧ್ಯದಲ್ಲಿ ಏನಾಗಿತ್ತು, ಅಂತ್ಯದಲ್ಲಿ ಏನಾಗುತ್ತದೆ ಮತ್ತು ಈ ಚಕ್ರದ ಆಯಸ್ಸು ಎಷ್ಟಾಗಿದೆ ಅನ್ನುವ ಎಲ್ಲಾ ಮಾತನ್ನು ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳಿ ಎಲ್ಲರನ್ನೂ ಘೋರ ಅಂಧಕಾರಕ್ಕೆ ತಳ್ಳಿಬಿಟ್ಟಿದ್ದಾರೆ. ಎಲ್ಲರೂ ಕೆಳಗಡೆ ಇಳಿಯುತ್ತಾ ಬಂದಿದ್ದಾರೆ. ಹೇಳುತ್ತಾರೆ ತಾನೆ, ಎಷ್ಟು ನಾವು ಜಾಸ್ತಿ ಭಕ್ತಿಯನ್ನು ಮಾಡುತ್ತೇವೋ ಅಷ್ಟು ಪರಮಾತ್ಮ ತಂದೆಯನ್ನು ಸಾಕಾರ ಜಗತ್ತಿಗೆ ಸೆಳೆಯುತ್ತೇವೆ. ಅಂದರೆ ಎಷ್ಟು ಜಾಸ್ತಿ ನಾವು ಭಕ್ತಿಯನ್ನು ಮಾಡುತ್ತೇವೋ ಅಷ್ಟು ಮೇಲಿರುವಂತಹ ಪರಮಾತ್ಮ ತಂದೆಯನ್ನು ಕೆಳಗಡೆ ನಮ್ಮ ಬಳಿ ಸೆಳೆಯುತ್ತೇವೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ಬಂದು ನಮ್ಮನ್ನು ಪಾವನ ಮಾಡುತ್ತಾರೆ. ಪರಮಾತ್ಮ ತಂದೆಯನ್ನು ಅವಶ್ಯವಾಗಿ ನೀವು ಸೆಳೆಯುತ್ತೀರಾ, ಏಕೆಂದರೆ ನೀವು ಪತಿತರಾಗಿದ್ದೀರಾ. ಎಲ್ಲರೂ ಬಹಳ ದೊಡ್ಡ ದುಃಖಿಗಳಾಗಿ ಬಿಡುತ್ತಾರೆ. ಪುನಃ ಹೇಳುತ್ತಾರೆ, ನಾವು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೇವೆ ಎಂದು. ಪರಮಾತ್ಮ ತಂದೆ ಕೂಡ ನೋಡುತ್ತಾರೆ, ಯಾವಾಗ ಮಕ್ಕಳು ಸಂಪೂರ್ಣ ದುಃಖಿಗಳಾಗುತ್ತಾರೋ, ತಮೋ ಪ್ರಧಾನರಾಗುತ್ತಾರೋ, ಯಾವಾಗ ಐದು ಸಾವಿರ ವರ್ಷದ ನಾಟಕ ಚಕ್ರ ಪೂರ್ಣ ಆಗುತ್ತದೆಯೋ ಆಗ ಪುನಃ ನಾನು ಈ ಸೃಷ್ಟಿಗೆ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಶಿಕ್ಷಣ ಈ ಹಳೆಯ ಜಗತ್ತಿಗೋಸ್ಕರ ಅಲ್ಲ. ಪರಮಾತ್ಮ ತಂದೆ ಈ ಹಳೆಯ ಜಗತ್ತಿಗೋಸ್ಕರ ಈ ಶಿಕ್ಷಣವನ್ನು ಕಲಿಸುತ್ತಿಲ್ಲ. ಈಗ ಆತ್ಮರಾದ ನಾವು ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಜ್ಞಾನವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತೇವೆ. ಆತ್ಮ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಜ್ಞಾನವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತದೆ. ಹೇಗೆ ನಾನು ಜ್ಞಾನದ ಸಾಗರ ಆಗಿದ್ದೇನೋ ಅದೇ ರೀತಿ ನೀವೆಲ್ಲರೂ ಜ್ಞಾನದ ನದಿಗಳಾಗಿದ್ದೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಜ್ಞಾನ ಈ ಜಗತ್ತಿಗೋಸ್ಕರ ಅಲ್ಲ, ಇದು ಚೀಚಿ ಜಗತ್ತಾಗಿದೆ. ಈ ಶರೀರ ಚೀಚಿ ಕೊಳಕು ಶರೀರ ಆಗಿದೆ. ಈಗ ಈ ಚೀಚಿ ಕೊಳಕು ಶರೀರವನ್ನು ನಾವು ತ್ಯಾಗ ಮಾಡಬೇಕು. ಈ ಶರೀರ ಅಂತೂ ಇಲ್ಲಿ ಪವಿತ್ರ ಆಗಲು ಸಾಧ್ಯ ಇಲ್ಲ. ನಾನು ಆತ್ಮರಿಗೆ ತಂದೆಯಾಗಿದ್ದೇನೆ. ಆತ್ಮರನ್ನೇ ಪವಿತ್ರರನ್ನಾಗಿ ಮಾಡಲು ನಾನು ಬಂದಿದ್ದೇನೆ. ಈ ಮಾತನ್ನು ಮನುಷ್ಯರು ಸ್ವಲ್ಪ ಕೂಡ ಅರ್ಥ ಮಾಡಿಕೊಂಡಿಲ್ಲ. ಏಕೆಂದರೆ ಮನುಷ್ಯರ ಬುದ್ಧಿ ಸಂಪೂರ್ಣ ಕಲ್ಲು ಬುದ್ಧಿಯಾಗಿದೆ. ಎಲ್ಲರೂ ಪತಿತರಾಗಿದ್ದಾರೆ. ಆದ್ದರಿಂದ ಗಾಯನ ಕೂಡ ಇದೆ, ಪತಿತ ಪಾವನ ಪರಮಾತ್ಮ ತಂದೆ ಬನ್ನಿ ಎಂದು. ಆತ್ಮರಾದ ನಾವು ಪತಿತರಾಗಿದ್ದೇವೆ. ಆತ್ಮವೇ ಎಲ್ಲವನ್ನೂ ಮಾಡುತ್ತದೆ. ಭಕ್ತಿಯನ್ನೂ ಕೂಡ ಆತ್ಮ ಮಾಡುತ್ತದೆ. ಆತ್ಮವೇ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮರಾದ ನಿಮ್ಮನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು ನಾನು ಬಂದಿದ್ದೇನೆ. ನಾನು ಬೇಹದ್ದಿನ ತಂದೆಯಾಗಿದ್ದೇನೆ. ಆತ್ಮರಾದ ನಿಮ್ಮ ನಿಮಂತ್ರಣವನ್ನು ಸ್ವೀಕಾರ ಮಾಡಿ ನಾನು ಈ ಸೃಷ್ಟಿಗೆ ಬಂದಿದ್ದೇನೆ. ಆತ್ಮರಾದ ನೀವೇ ನನ್ನನ್ನು ಕೂಗಿ ಕರೆದಿದ್ದೀರಾ. ಇಲ್ಲಿಯವರೆಗೂ ಆತ್ಮರು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿದ್ದಾರೆ, ಹೇ ಪತಿತ ಪಾವನ, ಹೇ ಪರಮಾತ್ಮ ತಂದೆ, ಬಂದು ಈ ಹಳೆಯ ಜಗತ್ತಿನಿಂದ ನಮ್ಮನ್ನು ಮುಕ್ತ ಮಾಡಿ, ಈ ದುಃಖದಿಂದ ಮುಕ್ತ ಮಾಡಿ, ಈ ಅಸುರಿ ಜಗತ್ತಿನಿಂದ ನಮ್ಮನ್ನು ಮುಕ್ತ ಮಾಡಿ, ನಮ್ಮೆಲ್ಲರನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಬೇರೆ ಯಾರಿಗೂ ಕೂಡ ನಮ್ಮ ಮನೆ ಎಲ್ಲಿದೆ ಅನ್ನುವುದು ಗೊತ್ತಿಲ್ಲ. ನಮ್ಮ ಮನೆ ಹೇಗಿದೆ, ಯಾವಾಗ ನಾವು ವಾಪಸ್ ಮನೆಗೆ ಹೋಗುತ್ತೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಮುಕ್ತಿಗೆ ಹೋಗುವುದಕ್ಕೋಸ್ಕರ ಎಲ್ಲರೂ ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಮುಕ್ತಿಗೆ ಹೋಗುವುದಕ್ಕೋಸ್ಕರ ಎಷ್ಟೊಂದು ಗುರುಗಳ ಬಳಿ ಹೋಗುತ್ತಾರೆ. ಜನ್ಮ ಜನ್ಮಾಂತರದಿಂದ ಮುಕ್ತಿಗೆ ಹೋಗುವುದಕ್ಕೋಸ್ಕರ ತಲೆಯನ್ನು ಚಚ್ಚಿಕೊಳ್ಳುತ್ತಾ ಬಂದಿದ್ದಾರೆ.
ಜಗತ್ತಿನಲ್ಲಿರುವ ಗುರುಗಳಿಗೆ ಜೀವನ್ ಮುಕ್ತಿಯ ಸುಖದ ಬಗ್ಗೆ ಗೊತ್ತಿಲ್ಲ. ಅವರು ಕೇವಲ ಮುಕ್ತಿ ಬೇಕು ಎಂದು ಬಯಸುತ್ತಾರೆ. ಪುನಃ ಹೇಳುತ್ತಾರೆ, ವಿಶ್ವದಲ್ಲಿ ಶಾಂತಿ ಹೇಗೆ ಸ್ಥಾಪನೆ ಆಗುತ್ತದೆ ಎಂದು. ಸನ್ಯಾಸಿಗಳಿಗೆ ಮುಕ್ತಿಯ ಬಗ್ಗೆ ಮಾತ್ರ ಗೊತ್ತಿದೆ, ಜೀವನ್ ಮುಕ್ತಿಯ ಬಗ್ಗೆ ಸನ್ಯಾಸಿಗಳಿಗೆ ಗೊತ್ತಿಲ್ಲ. ಆದರೆ ಪರಮಾತ್ಮ ತಂದೆ ಮುಕ್ತಿ ಮತ್ತು ಜೀವನ್ ಮುಕ್ತಿ ಅನ್ನುವ ಎರಡೂ ಆಸ್ತಿಯನ್ನು ಬಂದು ನೀಡುತ್ತಾರೆ. ಯಾವಾಗ ನೀವು ಜೀವನ್ ಮುಕ್ತಿಯಲ್ಲಿ ಇರುತ್ತೀರೋ ಆ ಸಮಯದಲ್ಲಿ ಎಲ್ಲಾ ಆತ್ಮರು ಮುಕ್ತಿಧಾಮಕ್ಕೆ ಹೋಗಿ ಮುಕ್ತಿಧಾಮದಲ್ಲಿ ಇರುತ್ತಾರೆ. ಈಗ ಮಕ್ಕಳಾದ ನೀವು ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಾ. ನೀವೀಗ ದೇವತೆಗಳಾಗುವುದಕ್ಕೋಸ್ಕರ ಈ ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದೀರಾ. ನೀವೇ ಎಲ್ಲರಿಗಿಂತ ಜಾಸ್ತಿ ಸುಖವನ್ನು ಅನುಭವ ಮಾಡಿದ್ದೀರಾ ಅಂದ ಮೇಲೆ ನೀವೇ ಎಲ್ಲರಿಗಿಂತ ಜಾಸ್ತಿ ದುಃಖವನ್ನು ಅನುಭವ ಮಾಡುತ್ತೀರಾ. ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾದ ನೀವೇ ಧರ್ಮಭ್ರಷ್ಟರು ಕರ್ಮಭ್ರಷ್ಟರೂ ಆಗಿಬಿಟ್ಟಿದ್ದೀರಾ. ನೀವು ಪವಿತ್ರ ಪ್ರವೃತ್ತಿ ಮಾರ್ಗದ ನಿವಾಸಿಗಳಾಗಿದ್ದೀರಿ. ಈ ಲಕ್ಷ್ಮೀ ನಾರಾಯಣರು ಕೂಡ ಪವಿತ್ರ ಪ್ರವೃತ್ತಿ ಮಾರ್ಗದಲ್ಲಿ ಇದ್ದರು. ಮನೆಯನ್ನು ತ್ಯಾಗ ಮಾಡುವುದು, ಉದ್ಯೋಗ ವ್ಯವಹಾರವನ್ನು ತ್ಯಾಗ ಮಾಡುವುದು ಸನ್ಯಾಸ ಧರ್ಮ ಆಗಿದೆ. ಸನ್ಯಾಸಿಗಳು ಕೂಡ ಮೊದಲು ಬಹಳ ಒಳ್ಳೆಯವರಾಗಿದ್ದರು. ನೀವು ಕೂಡ ಮೊದಲು ಬಹಳ ಒಳ್ಳೆಯವರಾಗಿದ್ದೀರಿ. ಈಗ ನೀವು ತಮೋ ಪ್ರಧಾನರಾಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ನಾಟಕದ ಆಟ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಶಿಕ್ಷಣ ಹೊಸ ಜಗತ್ತಿಗೋಸ್ಕರ ಆಗಿದೆ. ಪತಿತ ಶರೀರ ಪತಿತ ಜಗತ್ತಿನಲ್ಲಿ ನಾಟಕದ ಅನುಸಾರ ನಾನು ಪ್ರತಿ ಐದು ಸಾವಿರ ವರ್ಷದ ನಂತರ ಬರಬೇಕಾಗುತ್ತದೆ. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಆಗಲು ಸಾಧ್ಯ ಇಲ್ಲ. ನಾನು ಸರ್ವವ್ಯಾಪಿ ಅಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಾ ನೀವೆಲ್ಲರೂ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಾ ಬಂದಿದ್ದೀರಾ. ಆದರೂ ನಾನು ಪುನಃ ಈ ಸೃಷ್ಟಿಗೆ ಬಂದು ನಿಮ್ಮ ಮೇಲೆ ಎಷ್ಟೊಂದು ಉಪಕಾರವನ್ನು ಮಾಡುತ್ತೇನೆ. ಶಿವತಂದೆಗೆ ಎಷ್ಟು ಜಾಸ್ತಿ ನಿಂದನೆಯನ್ನು ಮಾಡಿದ್ದಾರೋ ಅಷ್ಟು ಜಾಸ್ತಿ ಬೇರೆ ಯಾರಿಗೂ ನಿಂದನೆಯನ್ನು ಮಾಡಲು ಸಾಧ್ಯ ಇಲ್ಲ. ಯಾವ ಪರಮಾತ್ಮ ತಂದೆ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೋ ಆ ಪರಮಾತ್ಮ ತಂದೆಗೆ ನೀವು ಸರ್ವವ್ಯಾಪಿ ಎಂದು ಕರೆಯುತ್ತೀರಾ. ಯಾವಾಗ ಅತಿಯಾಗಿ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತೀರೋ ಆಗ ಪುನಃ ನಾನು ಬಂದು ನಿಮ್ಮ ಮೇಲೆ ಉಪಕಾರವನ್ನು ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಯುಗ ಕಲ್ಯಾಣಕಾರಿ ಯುಗ ಆಗಿದೆ. ಈ ಯುಗದಲ್ಲಿ ನೀವು ಪವಿತ್ರರಾಗುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಬಳಿ ಬಂದಿದ್ದೀರಾ. ಈ ಸಂಗಮ ಯುಗದಲ್ಲಿ ನಿಮ್ಮನ್ನು ಪವಿತ್ರರನ್ನಾಗಿ ಮಾಡಲು ಪರಮಾತ್ಮ ತಂದೆ ಬಂದಿದ್ದಾರೆ. ಪಾವನ ಆಗುವಂತಹ ಎಷ್ಟು ಸಹಜ ಯುಕ್ತಿಯನ್ನು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ನೀವು ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಪೆಟ್ಟನ್ನು ತಿಂದಿದ್ದೀರಾ. ಕೊಳದ ನೀರಿನಲ್ಲಿ ನೀವು ಸ್ನಾನವನ್ನು ಮಾಡಲು ಹೋಗುತ್ತೀರಾ. ಎಲ್ಲರೂ ತಿಳಿದುಕೊಂಡಿದ್ದಾರೆ ಆ ನೀರಿನಲ್ಲಿ ಸ್ನಾನವನ್ನು ಮಾಡುವುದರಿಂದ ನಾವು ಪಾವನ ಆಗುತ್ತೇವೆ ಎಂದು. ಆ ಸ್ಥೂಲ ನೀರೆಲ್ಲಿ, ಪತಿತ ಪಾವನ ಆದಂತಹ ಪರಮಾತ್ಮ ಎಲ್ಲಿ? ಅದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಇದು ಜ್ಞಾನ ಮಾರ್ಗ ಆಗಿದೆ. ಮನುಷ್ಯರು ಎಷ್ಟೊಂದು ಘೋರವಾದ ಅಂಧಕಾರದಲ್ಲಿ ಇದ್ದಾರೆ. ಎಲ್ಲರೂ ಕುಂಭಕರ್ಣನ ನಿದ್ದೆಯಲ್ಲಿ ಮಲಗಿಬಿಟ್ಟಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಗಾಯನ ಕೂಡ ಇದೆ. ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ ಉಳ್ಳಂತವರು ವಿನಾಶವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಈಗ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪ್ರೀತಿ ಬುದ್ಧಿ ಉಳ್ಳವರಾಗಿದ್ದೀರಾ. ಆದರೆ ಎಲ್ಲರೂ ಸಂಪೂರ್ಣ ಪ್ರೀತಿ ಬುದ್ಧಿ ಉಳ್ಳವರಾಗಿಲ್ಲ.
ಏಕೆಂದರೆ ಗಳಿಗೆ ಗಳಿಗೆಗೂ ಮಾಯೆ ಪರಮಾತ್ಮ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಇದು ಪಂಚವಿಕಾರದ ಜೊತೆಗಿನ ಯುದ್ಧ ಆಗಿದೆ. ನಾವೀಗ ಪಂಚವಿಕಾರದ ಜೊತೆಗೆ ಯುದ್ಧವನ್ನು ಮಾಡುತ್ತಿದ್ದೇವೆ. ಪಂಚವಿಕಾರಕ್ಕೆ ರಾವಣ ಎಂದು ಕರೆಯಲಾಗುತ್ತದೆ. ರಾವಣನ ಮೇಲೆ ಕತ್ತೆಯ ತಲೆಯನ್ನು ತೋರಿಸುತ್ತಾರೆ. ಅಂದರೆ ರಾವಣನ ಕಿರೀಟದಲ್ಲಿ ಕತ್ತೆಯ ಚಿತ್ರವನ್ನು ತೋರಿಸುತ್ತಾರೆ. ಪರಮಾತ್ಮ ತಂದೆ ಇಲ್ಲಿ ಮಕ್ಕಳಿಗೆ ತಿಳಿಸಿದ್ದಾರೆ, ಶಾಲೆಯಲ್ಲಿ ಎಂದು ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಕಣ್ಣನ್ನು ಮುಚ್ಚಿಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಎಂದು ಶಿಕ್ಷಣವನ್ನು ನೀಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಶಾಲೆ ಆಗಿದೆ. ನೀವೆಲ್ಲರೂ ಈ ಮಾತನ್ನು ಕೇಳಿದ್ದೀರಾ, ಪರಮಾತ್ಮ ತಂದೆಯ ದೃಷ್ಟಿಯ ಮೂಲಕ ನಮ್ಮೆಲ್ಲರ ಜೀವನ ಪರಿವರ್ತನೆ ಆಗುತ್ತದೆ ಎಂದು. ದೃಷ್ಟಿಯ ಮೂಲಕ ಪರಿವರ್ತನೆ ಆಗಬೇಕು. ಆದ್ದರಿಂದ ಪರಮಾತ್ಮ ತಂದೆಗೆ ಜಾದೂಗರ್ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ತಮ್ಮ ದೃಷ್ಟಿಯ ಮೂಲಕ ನಮ್ಮೆಲ್ಲರನ್ನೂ ಪರಿವರ್ತನೆ ಮಾಡುವ ಕಾರಣ ಪರಮಾತ್ಮ ತಂದೆಗೆ ಜಾದೂಗರ್ ಎಂದು ಕರೆಯುತ್ತಾರೆ. ಅರೆ, ಆ ರೀತಿ ಗಾಯನ ಕೂಡ ಇದೆ. ದೇವತೆಗಳು ಕೂಡ ದೃಷ್ಟಿಯ ಮೂಲಕ ಪರಿವರ್ತನೆ ಆಗುತ್ತಾರೆ. ಪರಮಾತ್ಮ ತಂದೆಯ ದೃಷ್ಟಿಯ ಮೂಲಕ ದೇವಾತ್ಮರೂ ಕೂಡ ಪರಿವರ್ತನೆ ಆಗುತ್ತಾರೆ. ಪರಮಾತ್ಮ ತಂದೆ ತಮ್ಮ ದೃಷ್ಟಿಯ ಮೂಲಕ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವಂತಹ ಜಾದುವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ದೃಷ್ಟಿಯನ್ನು ನೀಡಿ ಮನುಷ್ಯರನ್ನು ದೇವತೆಯನ್ನಾಗಿ ಪರಿವರ್ತನೆ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಜಾದೂಗರಾಗಿದ್ದಾರೆ ತಾನೆ. ಪರಮಾತ್ಮ ತಂದೆ ಕುಳಿತು ನಮ್ಮ ಬ್ಯಾಟರಿಯನ್ನು ಚಾರ್ಜ್ ಮಾಡುತ್ತಾರೆ. ಪರಮಾತ್ಮ ತಂದೆ ಬ್ಯಾಟರಿಯನ್ನು ಚಾರ್ಜ್ ಮಾಡುವಾಗ ಮಕ್ಕಳಾದ ನೀವು ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಂಡರೆ ಪರಮಾತ್ಮ ತಂದೆ ಹೇಗೆ ದೃಷ್ಟಿಯನ್ನು ನೀಡಿ ನಿಮ್ಮನ್ನು ಪರಿವರ್ತನೆ ಮಾಡಲು ಸಾಧ್ಯ? ಶಾಲೆಯಲ್ಲಿ ಎಂದು ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುವುದಿಲ್ಲ. ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಂಡರೆ ನಿಮಗೆ ಸುಸ್ತಾಗುತ್ತದೆ, ನಿದ್ದೆ ಬರುತ್ತದೆ. ಶಿಕ್ಷಣ ಸಂಪಾದನೆಗೆ ಆಧಾರ ಆಗಿದೆ. ಈ ಜ್ಞಾನದ ಮೂಲಕ ನೀವು ಲಕ್ಷದಷ್ಟು ಪದುಮದಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ಸಂಪಾದನೆಯನ್ನು ಮಾಡಿಕೊಳ್ಳುವಾಗ ಎಂದೂ ಆಕಳಿಸುವುದಿಲ್ಲ. ಇಲ್ಲಿ ಆತ್ಮರಾದ ನೀವು ಸ್ವಯಂ ಅನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ನಿಮ್ಮ ಸಮ್ಮುಖದಲ್ಲಿ ಗುರಿ ಉದ್ದೇಶ ಇದೆ. ಇಲ್ಲಿ ಪರಮಾತ್ಮ ತಂದೆ ಆತ್ಮರನ್ನೇ ಸುಧಾರಣೆ ಮಾಡುತ್ತಾರೆ. ನಿಮ್ಮ ಸಮ್ಮುಖದಲ್ಲಿ ಗುರಿ ಉದ್ದೇಶ ಇದೆ. ನೀವು ಲಕ್ಷ್ಮೀನಾರಾಯಣರ ರಾಜ್ಯವನ್ನು ನೋಡಬೇಕು ಅಂದರೆ ದಿಲ್ವಾಡ ಮಂದಿರಕ್ಕೆ ಹೋಗಿ, ಅಲ್ಲಿ ಜಡವಾದ ಮೂರ್ತಿ ಇದೆ. ಇಲ್ಲಿ ಚೈತನ್ಯದಲ್ಲಿ ನೀವೆಲ್ಲರೂ ಉಪಸ್ಥಿತ ಆಗಿದ್ದೀರಾ. ಮಧುಬನ ಚೈತನ್ಯ ದಿಲ್ವಾಡ ಮಂದಿರ ಆಗಿದೆ. ಮಧುಬನದಲ್ಲಿ ದೇವತೆಗಳು ಕೂಡ ಇದ್ದಾರೆ, ಸ್ವರ್ಗ ಕೂಡ ಇದೆ. ಸರ್ವರ ಸದ್ಗತಿದಾತ ಆದಂತಹ ಪರಮಾತ್ಮ ತಂದೆ ಅಬು ಪರ್ವತದಲ್ಲೇ ಬರುತ್ತಾರೆ. ಆದ್ದರಿಂದ ಅಬು ಪರ್ವತ ಎಲ್ಲಾ ತೀರ್ಥಸ್ಥಾನಕ್ಕಿಂತ ಬಹಳ ದೊಡ್ಡ ತೀರ್ಥಸ್ಥಾನ ಆಗಿದೆ. ಎಷ್ಟೆಲ್ಲಾ ಜನ ಧರ್ಮ ಸ್ಥಾಪಕರಿದ್ದಾರೋ, ಎಷ್ಟೆಲ್ಲಾ ಜನ ಗುರುಗಳಿದ್ದಾರೋ, ಎಲ್ಲರಿಗೂ ಪರಮಾತ್ಮ ತಂದೆ ಈ ಅಬು ಪರ್ವತದಲ್ಲೇ ಬಂದು ಸದ್ಗತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಅಬು ಪರ್ವತದಲ್ಲಿ ಬಂದು ಎಲ್ಲಾ ಧರ್ಮ ಸ್ಥಾಪಕರಿಗೂ ಎಲ್ಲಾ ಗುರುಗಳಿಗೂ ಸದ್ಗತಿಯನ್ನು ನೀಡುತ್ತಾರೆ. ಅಂದ ಮೇಲೆ ಅಬು ಪರ್ವತ ಬಹಳ ದೊಡ್ಡ ತೀರ್ಥಸ್ಥಾನ ಆಗಿದೆ. ಆದರೆ ಅಬು ಪರ್ವತ ಗುಪ್ತ ತೀರ್ಥ.
ತೀರ್ಥಸ್ಥಾನ ಆಗಿದೆ. ಈ ತೀರ್ಥಸ್ಥಾನದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಯಾವ ಸಂಸ್ಕಾರ ಪರಮಾತ್ಮ ತಂದೆಯಲ್ಲಿದೆಯೋ ಅದೇ ಸಂಸ್ಕಾರವನ್ನು ನಾವೀಗ ಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ಸಮಾನ ಜ್ಞಾನದ ಸಾಗರರಾಗಬೇಕು. ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತಾಗಿ ಕುಳಿತುಕೊಳ್ಳುವ ಅಭ್ಯಾಸವನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಆತ್ಮ ಅನ್ನುವಂತಹ ಬ್ಯಾಟರಿಯನ್ನು ಸತೋ ಪ್ರದಾನ ಮಾಡಿಕೊಳ್ಳುವುದಕ್ಕೋಸ್ಕರ ನಡೆದಾಡುತ್ತಾ ತಿರುಗಾಡುತ್ತಾ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಮ್ಮ ನಡತೆಯನ್ನು ದೈವಿ ನಡತೆಯನ್ನಾಗಿ ಮಾಡಿಕೊಳ್ಳಬೇಕು. ಬಹಳಷ್ಟು ಮಧುರರಾಗಬೇಕು. ಇಂದಿನ ವರದಾನ ಆಗಿದೆ. ತ್ರಿಕಾಲದರ್ಶಿಗಳಾಗಿ ದಿವ್ಯ ಬುದ್ಧಿಯ ವರದಾನವನ್ನು ಕಾರ್ಯದಲ್ಲಿ ತೊಡಗಿಸುವಂತಹ ಸಫಲತೆಯಿಂದ ಸಂಪನ್ನಾಗಿ ಬಾಪ್ದಾದ ಪ್ರತಿಯೊಂದು ಮಗುವಿಗೂ ದಿವ್ಯ ಬುದ್ಧಿಯ ವರದಾನವನ್ನು ನೀಡಿದ್ದಾರೆ. ದಿವ್ಯ ಬುದ್ಧಿಯ ಮೂಲಕ ಪರಮಾತ್ಮ ತಂದೆಯನ್ನು, ಸ್ವಯಂ ಅನ್ನು ಮತ್ತು ಮೂರು ಲೋಕವನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬಹುದು. ಸರ್ವಶಕ್ತಿಯನ್ನು ನೀವು ಧಾರಣೆ ಮಾಡಿಕೊಳ್ಳಬಹುದು. ದಿವ್ಯ ಬುದ್ಧಿ ಉಳ್ಳಂತಹ ಆತ್ಮರು ಯಾವುದೇ ಒಂದು ಸಂಕಲ್ಪವನ್ನು ಕಾರ್ಯರೂಪದಲ್ಲಿ ತರುವುದಕ್ಕಿಂತ ಮೊದಲು, ಯಾವುದೇ ಒಂದು ಸಂಕಲ್ಪವನ್ನು ವಾಣಿಯ ಮೂಲಕ ಮಾತನಾಡುವುದಕ್ಕಿಂತ ಮೊದಲು ಆ ಕರ್ಮ ಮತ್ತು ಆ ಮಾತಿನ ಮೂರೂ ಕಾಲವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ನಂತರ ಆ ಪ್ರತಿಯೊಂದು ಮಾತು ಮತ್ತು ಪ್ರತಿಯೊಂದು ಕಾರ್ಯವನ್ನು ಪ್ರತ್ಯಕ್ಷದಲ್ಲಿ ಮಾಡಿ ತೋರಿಸುತ್ತಾರೆ. ಆ ಆತ್ಮರ ಸಮ್ಮುಖದಲ್ಲಿ ಆದಿ ಮತ್ತು ಭವಿಷ್ಯ ಎಷ್ಟು ಸ್ಪಷ್ಟವಾಗಿ ಕಾಣಿಸುತ್ತದೆ ಅಂದರೆ ವರ್ತಮಾನ ಎಷ್ಟು ಸ್ಪಷ್ಟವಾಗಿ ಕಾಣಿಸುತ್ತಿದೆಯೋ ಅಷ್ಟೇ ಭೂತ ಮತ್ತು ಭವಿಷ್ಯ ಅವರಿಗೆ ಸ್ಪಷ್ಟವಾಗಿ ಕಾಣಿಸುತ್ತದೆ. ಇಂತಹ ದಿವ್ಯ ಬುದ್ಧಿ ಉಳ್ಳಂತಹ ಆತ್ಮರು ತ್ರಿಕಾಲದರ್ಶಿಗಳಾಗಿರುವ ಕಾರಣ ಸದಾ ಸಫಲತೆಯಿಂದ ಸಂಪನ್ನ ಆಗಿ ಬಿಡುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಸಂಪೂರ್ಣ ಪವಿತ್ರತೆಯನ್ನು ಧಾರಣೆ ಮಾಡಿಕೊಂಡಂತಹ ಆತ್ಮರೇ ಪರಮಾನಂದದ ಅನುಭವವನ್ನು ಮಾಡಲು ಸಾಧ್ಯ. ನಾವು ಪರಮಾನಂದದ ಅನುಭವವನ್ನು ಮಾಡಬೇಕು ಎಂದು ಬಯಸಿದರೆ ಮೊದಲು ಸಂಪೂರ್ಣ ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳಬೇಕು. ಒಳ್ಳೆಯದು. Omshanti.